ಮಹಾರಾಷ್ಟ್ರದಲ್ಲಿ ದಾದಾ ಎಂದೇ ಖ್ಯಾತಿ ಪಡೆದಿದ್ದ ಡಿಸಿಎಂ ಅಜಿತ್ ಪವಾರ್ ನಿಧನರಾಗಿದ್ದಾರೆ. ತಮ್ಮದೇ ಕ್ಷೇತ್ರ ಬಾರಾಮತಿಯಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಚುನಾವಣಾ ಸಭೆ ಹಿನ್ನೆಲೆ ಪ್ರಯಾಣ ಮಾಡ್ತಿದ್ದಾಗ ಚಾಲಕನ ನಿಯಂತ್ರಣ ತಪ್ಪಿ ವಿಮಾನ ಪತನವಾಗಿದೆ. ಇನ್ನು ದುರಂತದಲ್ಲಿ 66 ವರ್ಷದ ಅಜಿತ್ ಪವಾರ್ ಸೇರಿ 6 ಮಂದಿ ಸಜೀವ ದಹನವಾಗಿದ್ದಾರೆ. ಇದು ಮಹಾರಾಷ್ಟ್ರ ರಾಜಕೀಯ ವಲಯಕ್ಕೆ ತುಂಬಲಾರದ ನಷ್ಟ ಆಗಿದೆ. ಹಲವು ರಾಜಕೀಯ ಗಣ್ಯರು ಪಕ್ಷಾತೀತವಾಗಿ ಸಂತಾಪವನ್ನ ಕೋರಿದ್ದಾರೆ. ಆದ್ರೆ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ತನಿಖೆಗೆ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಏನೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ Karnataka TV ಮುಖ್ಯಸ್ಥರಾದ ಶಿವು ಬೆಸಗರಳ್ಳಿ ಅವರು. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಸರ್, ಇವಾಗ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಅಂದ್ರೆ, ಏನು ಬೆಳಗ್ಗೆ ಈ ರೀತಿಯಾಗಿ ವಿಮಾನ ಪತನ ಆಯ್ತು, ಇವತ್ತು ಯಾರು ಕೂಡ ಊಹೆನ ಮಾಡ್ಕೊಂಡಿರ್ಲಿಲ್ಲ ದಾದಾ ಅವ್ರನ್ನ ಕಳ್ಕೊಂತೀರಿ ಅಂತ. ಇನ್ನ ಅಭಿಮಾನಿಗಳು, ಕಾರ್ಯಕರ್ತರೆಲ್ಲರೂ ಕೂಡ ಬಹಳಷ್ಟು ಬೇಸರವನ್ನ ತಂದಿರುವಂತದ್ದು. ಆದ್ರೆ ಇತ್ತ ಏನು ಮಮತಾ ಬ್ಯಾನರ್ಜಿ ಅವರು ಈ ಬಗ್ಗೆ ತನಿಖೆ ಆಗ್ಬೇಕು ಅಂತಿದ್ದಾರೆ, ಏನೆಲ್ಲ ಅನುಮಾನಗಳು ಮೂಡಿರುವಂತದ್ದು, ಯಾಕೆ ತನಿಖೆಗೆ ಆಗ್ರಹವನ್ನ ಮಾಡ್ತಾ ಇರುವಂತದ್ದು?
ಎಸ್ ರಂಜಿತಾ, ಇದು ಬೆಳಗ್ಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ದುರ್ಘಟನೆಯಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಸೊ ಅವರು ಏನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಆಗ್ತಿರುತ್ತೆ, ಪಂಚಾಯತ್ ಚುನಾವಣೆ, ಆ ಸಂಬಂಧಪಟ್ಟಂಗೆ ಹೋಗ್ಲಿಕ್ಕೆ ಮುಂಬೈಯಿಂದ ಬಾರಾಮತಿಗೆ ಹೋಗ್ತಿರ್ತಾರೆ. ಇನ್ನು ಲ್ಯಾಂಡಿಂಗ್ ಆಗೋ ಟೈಮಲ್ಲಿ ಆಗುವಂತ ಒಂದು ಅವಘಡ ಇದು. ಸೊ ಅಲ್ಲಿ ಕ್ಷಣ ಮಾತ್ರದಲ್ಲಿ ಎಲ್ಲೂ ಕೂಡ ನಡೆದೋಗುತ್ತೆ, ಯಾರು ಕೂಡ ಬದುಕುಳಿಯೋದಿಲ್ಲ. ಯಾರ್ಯಾರ ವಿಮಾನದಲ್ಲಿ ಇರ್ತಾರೆ ಎಲ್ಲರೂ ಕೂಡ ಮೃತಪಡ್ತಾರೆ. ಮತ್ತೊಂದು ಪ್ರಮುಖವಾದ ವಿಚಾರ ಅಂತಂದ್ರೆ, ಇದನ್ನ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಎಲ್ಲರೂ ಕೂಡ ಶಾಕ್ ಅಲ್ಲಿದ್ರೆ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮತ್ತೊಂದೇ ವರ್ಷ ನೋಡ್ತಾ ಇದಾರೆ ಇದರಲ್ಲಿ ತನಿಖೆ ಆಗ್ಬೇಕು, ಇದು ಯಾಕೋ ಸಹಜವಾದಂತ ಘಟನೆ ಅಂತ ಅನ್ಸ್ತಾ ಇಲ್ಲ, ಏನೋ ಬೇರೆ ಏನೋ ಇದೆ ಅನ್ನೋದು ಮಮತಾ ಬ್ಯಾನರ್ಜಿ ಅವರ ಇದು.
ಹೌದು,
ಯಾಕಂದ್ರೆ ಈ ಹಿಂದೆ ನಿಮ್ಗೆ ಗೊತ್ತಿರ್ಲಿ, ಏರ್ ಇಂಡಿಯಾ ಕ್ಲಾಶ್ ಆಗಿ ಅದು ಏನು ವಿಮಾನ ದುರಂತ ಆಗಿತ್ತು ಗುಜರಾತ್ ಅಲ್ಲಿ. ಅವಾಗ ವಿಜಯ್ ರೂಪಾನಿ ಮಾಜಿ ಮುಖ್ಯಮಂತ್ರಿ ತೀರ್ಕೊಂಡಿದ್ರು. ಸೊ ಹೀಗೆ ನಮ್ಮಲ್ಲಿ ನಟಿ ಸೌಂದರ್ಯ ಅವರು ಚುನಾವಣಾ ಪ್ರಚಾರಕ್ಕೆ ಹೋಗೋ ಸಂದರ್ಭದಲ್ಲಿ ಇಲ್ಲೇ ಜಕ್ಕೂರ್ ಹತ್ರ ಹೆಲಿಕಾಪ್ಟರ್ ಪತನ ಆಗಿತ್ತು. ಹಾಗಾಗಿ ಈ ತರ ವಿಮಾನ ಮತ್ತೆ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ರಾಜಶೇಖರ್ ರೆಡ್ಡಿ ಅವರು ಕೂಡ ಹೀಗೆ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟಿದ್ರು. ವಿಮಾನ ದುರಂತದಲ್ಲಿ ರಾಜಕೀಯ ಗಣ್ಯರು ಇದೇ ಮೊದಲ ಸತ್ತಿರೋದು, ಈ ಹಿಂದೆ ಘಟನೆಗಳಾಗಿದೆ. ಆದ್ರೆ ಘಟನೆಗಳೆಲ್ಲವೂ ಕೂಡ ತಾಂತ್ರಿಕ ದೋಷದಿಂದ ಏನು ಅನ್ನೋದು ತನಿಖೆ ನಂತರ ಬಯಲಾಗುತ್ತೆ. ಯಾಕಂದ್ರೆ ಬ್ಲಾಕ್ ಬಾಕ್ಸ್ ಪತ್ತೆ ಆಗ್ಬೇಕು, ಆ ಘಟನೆ ಕಾರಣ ಏನೋದು ರೆಕಾರ್ಡ್ ಆಗಿರುತ್ತೆ ಎಲ್ಲವೂ ಕೂಡ. ಹಾಗಾಗಿ ಆ ದಿಸೆಯಲ್ಲಿ ತನಿಖೆ ಆಗುತ್ತೆ. ಆದ್ರೆ ರಾಜಕೀಯ ಅಂತ ಸೇರ್ಕೊಂಡಾಗ ಯಾಕೆ ಹಿಂಗೆ ಅಂದ್ರೆ, ಅಜಿತ್ ಪವಾರ್ NCP ನಲ್ಲಿದ್ರು, NCP ಅನ್ನ ಒಡೆದು ಅವರು NDA ಭಾಗವಾಗಿ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣಕರ್ತರಾದ್ರು. ಸೊ ಶಿವಸೇನೆ ಕೂಡ ಸ್ಪ್ಲಿಟ್ ಆಗಿ ಏಕನಾಥ್ ಶಿಂದೆ ಬಂದು ಮುಖ್ಯಮಂತ್ರಿ ಆದ್ರು, ಈಗ DCM ಆಗಿದ್ದಾರೆ. ಏಕನಾಥ್ ಶಿಂದೆ DCM ಮತ್ತೆ Ajit Pawar DCM, Fadnavis CM ಇದ್ದಾರೆ. ಈ ಮೊನ್ನೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಏನ್ ಮಹಾನಗರ ಪಾಲಿಕೆ ಎಲೆಕ್ಷನ್ ಆದಾಗ ಇದೇ NCP ಮತ್ತೆ ಆ NCP, Sharad Pawar ಅವರ NCP, Ajit Pawar NCP ಮತ್ತೆ ಒಂದಾಗಿತ್ತು. ಹಾಗಾಗಿ ರಾಜಕೀಯ ಸಹಜವಾಗಿದ್ದೇ ಇರ್ತದೆ, ರಾಜಕೀಯದ ಹೊರತಾದಂತ ಘಟನೆಗಳಿರಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿ NDA ನಲ್ಲಿದ್ರು ಕೂಡ INDA ಮೈತ್ರಿಕೂಟದ NCP ಜೊತೆ ಇವರು ಅಜಿತ್ ಪವಾರ್ ಕೈ ಜೋಡಿಸಿದ್ರು. ಹಾಗಾಗಿ ಮಮತಾ ಬ್ಯಾನರ್ಜಿ ಕೋಲ್ಕತ್ತಾದಲ್ಲಿ, ಸಾರಿ, ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ. ಹಾಗಾಗಿ ಇದನ್ನು ಕೂಡ ಅಲ್ಲಗಳೆಯಂಗಿಲ್ಲ, ಎಲ್ಲಾ ರೀತಿಯಲ್ಲಿ ತನಿಖೆ ಆಗ್ಬೇಕಲ್ಲ, ಉದ್ದೇಶಪೂರ್ವಕವಾಗಿ ಏನಾರ ಆಯ್ತಾ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ.
ಆ ರೀತಿ ಏನಾದ್ರೂ ಅನುಮಾನಗಳು ಬರುವಂತದ್ದು, ವಸ್ತುಗಳು ಸಿಗುವಂತದ್ದಾಗಿರ್ಬೋದು, ಆತರ ಏನಾದ್ರೂ ಮಾಹಿತಿ ಇದೆಯಾ?
ಬಟ್ ಟೆಕ್ನಿಕಲ್ ಈಗಷ್ಟೇ ಯಾರೂ ಈಗ ರಾಜಕೀಯವಾಗಿ ಆರೋಪಗಳು ಬಂದಾಗ ಆರೋಪಗಳ ಸತ್ಯತೆಯನ್ನು ನೋಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ತಾಂತ್ರಿಕ ದೋಷದಿಂದ ಆಯ್ತು, ದಟ್ಟ ಮಂಜು, ಅದು 16 ವರ್ಷದ ವಿಮಾನ, ಆ ವಿಮಾನದ 16 ವರ್ಷ ಆಗಿದೆ ಆ ವಿಮಾನವನ್ನ ಖರೀದಿ ಮಾಡಿ.
ಹ್ಮ್ ಹ್ಮ್ ಹೌದು.
ಆ ಜೆಟ್ ಅನ್ನ ಮೇಂಟೈನ್ ಮಾಡ್ತಿದ್ದು ದೆಹಲಿ ಮೂಲದ ಒಂದು ಕಂಪನಿ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರ್ಲಿ, ರಾಜಕಾರಣಿಗಳ 3 ವರ್ಷಕ್ಕೆ 2 ವರ್ಷಕ್ಕೆ ವರ್ಷಕ್ಕೆ ಕಾರ್ ಚೇಂಜ್ ಮಾಡೋ ವ್ಯಕ್ತಿಗಳು. ಆದ್ರೆ ವಿಮಾನಗಳನ್ನ ಆ ರೀತಿ ಇಟ್ಕೊಳಕ್ ಆಗಲ್ಲ, ಆ ತರದ ಸಂಖ್ಯೆ ತೀರಾ ಕಡಿಮೆ.
ಹೌದು.
ಅಂಬಾನಿ, ಅದಾನಿ ಅವರ ಹತ್ರ ಇಟ್ಕೋತಾರೆ. ಬಟ್ ಅಜಿತ್ ಪವಾರ್ ಕೂಡ ಶ್ರೀಮಂತ ರಾಜಕಾರಣಿ.
ಹ್ಮ್ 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 ಹ್ಮ್
ಅಜಿತ್ ಪವಾರ್ ಕೂಡ ನಮ್ಮ ದೇಶದ ಶ್ರೀಮಂತ ರಾಜಕಾರಣಿ, ಬಹಳ ವಿವಾದ ಇರ್ತಕ್ಕಂಥ ರಾಜಕಾರಣಿ.
ಹ್ಮ್ ಹ್ಮ್ ಹ್ಮ್
ಬಿಜೆಪಿಯಿಂದ ದೂರ ಇದ್ದಾಗ ಭ್ರಷ್ಟ, ಬಿಜೆಪಿ ಬಂದಾಗ ಕ್ಲೀನ್ ಕೃಷ್ಣಪ್ಪ ಅನ್ನೋ ರೀತಿಯ ವರ್ತನೆಗಳು ಇವೆಲ್ಲವೂ ಕೂಡ ಬಿಜೆಪಿ ಅವರು ತೋರಿದ್ರು. ಸೊ ಹಾಗಾಗಿ ಇವೆಲ್ಲ ಆಗಿರ್ಬೇಕಾದ್ರೆ ಮಮತಾ ಬ್ಯಾನರ್ಜಿ ಆರೋಪ ಏನು ಆರೋಪ ಮಾಡ್ತಿರೋದೇನು ವಸ್ತು ಅಂತ ಏನು ಅನ್ಸಲ್ಲ. ಸೊ ರಾಜಕೀಯದ ಆರೋಪ ಇದ್ದದ್ದೇ, ಬಟ್ ಈ ದಿಸೆಯಲ್ಲೂ ತನಿಖೆ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ತನಿಖೆ ಆಗ್ಬೇಕು ಅಂತ ಎಲ್ಲೋ ಆಗ್ರಹ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಆ ತನಿಖೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗಾಗಿ ಇಷ್ಟೆಲ್ಲ ಏನೋ ಯಾರನ್ನೋ ಮಟ್ಟ ಹಾಕುವಂತ, ಸಾಯಿಸುವಂತ, ತೀರ್ಸುವಂತ ರಾಜಕಾರಣ ನಮ್ಮ ದೇಶದಲ್ಲಿ ಇಲ್ಲ, ಆತರ ಸನ್ನಿವೇಶಗಳಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಮಮತಾ ಬ್ಯಾನರ್ಜಿ ಅವರ ಆರೋಪ ರಾಜಕೀಯ ಆರೋಪ ಅಂತ ಹೇಳ್ಬೋದು. ಅದರ ಹೊರತಾಗಿ ಈ ಒಂದು ದುರಂತ NCP, ಅದು ಅಜಿತ್ ಪವಾರ್ ಅವರ NCPಗೆ, ಶರದ್ ಪವಾರ್ ಅವರ NCPಗೆ ತುಂಬಲಾರದ ನಷ್ಟ. ಯಾಕಂದ್ರೆ ಅಜಿತ್ ಪವಾರ್ ತಮ್ಮ ಮಗಳು ಸುಪ್ರಿಯಾ ಸುಳೆ ಅವ್ರನ್ನ ಬೆಳೆಸೋ ಕೊಟ್ಟಿದ್ರು.
ಹೌದು. ಹ್ಮ್ ಹ್ಮ್
ಸೊ ಅಜಿತ್ ಪವಾರ್ ಅದರಿಂದ ಸಿಡ್ದೆದ್ದು ತಮ್ಮದೇ ಆದಂತ ಒಂದು ಅಸ್ತಿತ್ವ, ತಾನು ಮುಖ್ಯಮಂತ್ರಿ ಆಗ್ಬೇಕು, ತಾನು DCM ಆಗ್ಬೇಕು ಅನ್ನೋ ಆಸೆ ಅವ್ರು ಬಹಳ ಇತ್ತು, ಅಜ್ಜ CM ಆಗ್ಬೇಕು ಅಂತ.
ಹ್ಮ್ ಹ್ಮ್
ಹಾಗಾಗಿ ಅವರು ಹೊರಗಡೆ ಬಂದ್ರು, NCP ಇಂದ ಹೊರಗಡೆ ಬಂದು NCP separate Ajit Pawar ಬಣ ಅಂತ ಗುರುತಿಸ್ಕೊಂಡ್ರು. ಸೊ ಹಾಗಾಗಿ ಮಮತಾ ಬ್ಯಾನರ್ಜಿ ಅವರ ಆರೋಪ ಒಂದು ಕಡೆ ಆದ್ರೆ ಸಹಜವಾಗಿ ತನಿಖೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸತ್ತಿರೋದೇನ್ ಸಾಮಾನ್ಯ ಅಲ್ವಲ್ಲ, ಸಾಮಾನ್ಯ ವ್ಯಕ್ತಿಯು ವಿಮಾನ ಅಪಘಾತ ಸತ್ತಿದ್ರೆ ಆ ವಿಮಾನ ಯಾಕೆ ಅಪಘಾತ ಆಯ್ತು ಅಂತ ತನಿಖೆಗಳಾಗುತ್ತೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಹೊಸದೇನಿಲ್ಲ, ಇದು ರಾಜಕೀಯ ಆರೋಪ ಅಂತ ಹೇಳ್ಬೋದು ರಂಜಿತಾ.
ಎಸ್ ಎಸ್, ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದೇ ರೀತಿಯಾಗಿ ನಾನು ಆಗ್ಲೇ ಹೇಳ್ದಾಗ ಏನು ಪಶ್ಚಿಮ ಬಂಗಾಳದ ಸಿಎಂ ಆಗಿರುವಂತ ಮಮತಾ ಬ್ಯಾನರ್ಜಿ ಅವರು ತನಿಖೆ ಆಗ್ಬೇಕು ಅಂತ ಬಹುಶಃ ಈ ರೀತಿಯಾಗಿ ಘಟನೆ ಆದಾಗ ಎಲ್ಲ ಒಂದು ಕಡೆ ಕೆಲವೊಂದು ಅನುಮಾನಗಳು ಬರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಯಾರು ಕೂಡ ಊಹೆನ ಮಾಡ್ಕೊಂಡಿರ್ಲಿಲ್ಲ ಈ ರೀತಿ ಒಂದು ಘಟನೆ ನಡೆಯುತ್ತೆ ಇವತ್ತು ಬೆಳಗ್ಗೆನೆ ಈ ರೀತಿಯಾಗಿ ಒಂದು ದುಃಖಕರ ಘಟನೆ ಆಗತ್ತೆ ಅಂತ. ಸೊ ನೋಡೋಣ, ಈಗ ಅವರು ಕೂಡ ತನಿಖೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ಇನ್ನ ಬೇರೆ ಎಲ್ಲ ಏನು ಟೆಕ್ನಿಕಲಿ ಪ್ರಾಬ್ಲಮ್ ಇತ್ತ ಅಥವಾ ನಿಜಕ್ಕೂ ಕೂಡ ಏನಾಯ್ತು ಅನ್ನೋ ತನಿಖೆ ಕೂಡ ನಡೀತಾ ಇದೆ. ಸ್ವಲ್ಪ ಹತ್ರಲ್ಲೇ ಗೊತ್ತಾಗಬಹುದು ನಿಜಕ್ಕೂ ಕೂಡ ಏನೆಲ್ಲ ಆಯ್ತು ಅಂತ. ಎಸ್, ಏನೋ ಆ ಅಪ್ಡೇಟ್ ಕೂಡ ಕೊಡ್ತಾ ಹೋಗ್ತೀವಿ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.